ಬಹಳ ಬಹಳ ಸುಶ್ರಾವ್ಯವಾಗಿ, ಬಹಳ ಆನಂದವಾಗಿ ಇಲ್ಲಿಯವರೆಗೆ ಗೀತನಮನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಪ್ರತಾಪ್ ಮತ್ತು ತಂಡದವರಿಗೆ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ, ಭಕ್ತಾದಿಗಳ ಪರವಾಗಿ, ಕೆರೆತಣ್ಣೂರು ಗ್ರಾಮದ ಎಲ್ಲರ ಪರವಾಗಿ ಅವರಿಗೆ ಒಂದು ಗೌರವ ಕಾಣಿಕೆಯನ್ನು ಸಮರ್ಪಣೆಯನ್ನು ಮಾಡೋಣ.
ಇವ್ರು ಮಾಡಿ, ಇಲ್ಲಿ ಇವ್ರು ಮಾಡಿ.
ಅವ್ರು ಹಿರಿಯರು, ಅವ್ರು ಮಾಡಿ. ಅಣ್ಣ, ಅವ್ರು ಮಾಡಿ.
ಅವರಿಗೆ ಇನ್ನೂ ಹೆಚ್ಚು ಭವಿಷ್ಯ ಉಜ್ವಲವಾಗಲಿ, ಒಂದು ದೊಡ್ಡ ಕಲಾವಿದರಾಗಲಿ, ಆ ಭಗವಂತ ಅವರಿಗೆ ಶಕ್ತಿಯನ್ನ ಇನ್ನು ಕೊಡಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ಎಲ್ಲರೂ ಕೂಡ ಚಪ್ಪಾಳೆ ಮುಖಾಂತರ ಗೌರವವನ್ನು ಸಲ್ಲಿಸಬೇಕು ಅಂತ ಪ್ರಾರ್ಥನೆ ಮಾಡಿಕೊಳ್ತೇನೆ.
ನಾವು ಇದೇ ನಾವು ಇದೇ ಊರಲ್ಲಿ ನಡೆಯುತ್ತೆ, ದೂರದಿಂದ ಬಂದಿರೋರು ಮಾಡ್ಬೇಕು.
ಅದೇ ರೀತಿಯಾಗಿ ಮತ್ತೊಬ್ಬ ಕಲಾವಿದರಾಗಿರ್ತಕ್ಕಂಥ
ಅವ್ರಿಗೆ ಮಾಡೋಣ. ಮಾಡ್ಸ್ಕಣ.
ಅವರು ಕೂಡ ಬಹಳ ಚೆನ್ನಾಗಿ, ಅರ್ಥವತ್ತಾಗಿ ಚೆನ್ನಾಗಿ ಮಾತನಾಡ್ತಾರೆ. ಸರಳವಾಗಿ ಗ್ರಾಮೀಣ ಪ್ರದೇಶದ ಜನರಿಗೆ ಅರ್ಥೈಸಿಕೊಳ್ಳುವಂಥ ಒಂದು ಶೈಲಿಯಲ್ಲಿ, ಭಾಷೆಯಲ್ಲಿ ಅವರು ಮಾತನಾಡಿ ಇಲ್ಲಿವರೆಗೆ ಸೊಗಸಾಗಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದಾರೆ. ಪ್ರತಾಪ್.